ರಾಜ್ಯದ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಮೂವತ್ನಾಲ್ಕು ಸಾವಿರ ದೇವಾಲಯಗಳಿದ್ದು, ಈ ದೇವಾಲಯಗಳಿಗೆ ಸಂಬಂಧಿಸಿದ ಜಮೀನನ್ನು ಆಯಾ ದೇವಾಲಯಗಳ ಹೆಸರಿನಲ್ಲಿ ಪಹಣಿ ಮಾಡಲು ಕ್ರಮ ಕೈಗೊಳ್ಳುವ ಕಾರ್ಯ ಪ್ರಗತಿಯಲ್ಲಿದೆ ಎಂದು ಮುಜರಾಯಿ ಹಾಗೂ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ವಿಧಾನ ಪರಿಷತ್ನಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಬಿಜೆಪಿಯ ಸಿಟಿ ರವಿ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಈಗಾಗಲೇ ಹದಿನೈದು ಸಾವಿರ ಎಕರೆ ಜಮೀನನ್ನು ದೇವಾಲಯಗಳ ಹೆಸರಿಗೆ ಪಹಣಿ ಮೂಲಕ ದಾಖಲಿಸಲಾಗಿದೆ. ಎಲ್ಲಾ ದೇವಾಲಯಗಳ ಆಸ್ತಿಯನ್ನು ಇದೇ ರೀತಿ ಸಂರಕ್ಷಿಸುವ ಕಾರ್ಯ ಶೀಘ್ರ ಪೂರ್ಣಗೊಳ್ಳಲಿದೆ ಎಂದು ತಿಳಿಸಿದರು. ಚಿಕ್ಕಮಗಳೂರಿನ ಜಾಗರ ಹೋಬಳಿ ಇನಾಂ ದತ್ತಾತ್ರೇಯ ಪೀಠದ ಆಸ್ತಿ ಒತ್ತುವರಿ ಸಂಬಂಧ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಿಂದ ತನಿಖೆ ನಡೆಸಲಾಗುವುದು ಎಂದು ಭರವಸೆ ನೀಡಿದರು.
ಇಲ್ಲ, ಮೂರು ನಾಲ್ಕು ಹೆಸರು ಒಂದೇ ಪಹಣಿಯಲ್ಲಿ ಬರ್ತಾ ಇರುತ್ತೆ. ಇದನ್ನೆಲ್ಲ ಕೂಡ ಸುಮಾರು ಒಂದು ಮುಕ್ಕಾಲು ವರ್ಷದಲ್ಲಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಡಿ ಡಿ ಎಲ್ ಆರ್ಗಳಿಗೆ ಹೇಳಿ ಕನಿಷ್ಠ ತಿಂಗಳಿಗೆ ಇಷ್ಟು ನೀವು ಸರ್ವೆ ಮಾಡಲೇಬೇಕು ದೇವಸ್ಥಾನಕ್ಕೆ ಅಂತ ಆದೇಶ ಕೊಟ್ಟ ಮೇಲೆ ಈಗ ಸುಮಾರು ಹದಿನೈದು ಸಾವಿರ ಎಕರೆಯಷ್ಟು ಜಮೀನು ದೇವಸ್ಥಾನಗಳ ಹೆಸರಿಗೇನೆ ಪಹಣಿ ಕೊಡಿಸಿದ್ದೀವಿ, ಇಂಡೀಕರಣ ಆಗಿದೆ. ಉಳಿದಿರ್ತಕ್ಕಂಥದ್ದು ಕೂಡ ಇನ್ನೂ ಒಂದು ಒಂದು ವರ್ಷ ಆಗ್ಬೋದು. ಎಲ್ಲ ಎಲ್ಲ ಮೂವತ್ತ್ನಾಲ್ಕು ಸಾವಿರ ದೇವಸ್ಥಾನಗಳದ್ದು ಆಸ್ತಿ ಎಷ್ಟಿದೆ ಅಷ್ಟು ಕೂಡ ದೇವಸ್ಥಾನಗಳ ಹೆಸರುಗಳಿಗೆ ಸೇರಿಸುವಂಥ ಕೆಲಸ, ಇಂಡೀಕರಣ ಮಾಡುವಂಥ ಕೆಲಸ ಮಾಡ್ತೀನಿ ಸಭಾಧ್ಯಕ್ಷ.
ತಾವು ಅದನ್ನು.
ತಿರುಪತಿಯಲ್ಲಿ ಕರ್ನಾಟಕ ಸರ್ಕಾರದ ಸುಪರ್ದಿನಲ್ಲಿರುವ ಛತ್ರ ಹಾಗೂ ಅತಿಥಿ ಗೃಹಗಳ ನವೀಕರಣ ಮತ್ತು ನೂತನ ನಿರ್ಮಾಣ ಕಾಮಗಾರಿಗಳು ಮೇ ತಿಂಗಳೊಳಗೆ ಪೂರ್ಣಗೊಳ್ಳಲಿವೆ ಎಂದು ಸಚಿವರು ಜೆಡಿಎಸ್ನ ಟಿಎ ಸರವಣ ಅವರ ಪ್ರತ್ಯೇಕ ಪ್ರಶ್ನೆಗೆ ಉತ್ತರಿಸಿದರು. ಕಾಮಗಾರಿ ಪೂರ್ಣಗೊಂಡ ಬಳಿಕ ನಿರ್ವಹಣೆಯ ಜವಾಬ್ದಾರಿಯನ್ನು ವಹಿಸುವ ಸಂಬಂಧ ಟೆಂಡರ್ ಕರೆದು ಗುತ್ತಿಗೆ ನೀಡಲಾಗುವುದು. ಅತಿಥಿ ಗೃಹಗಳಲ್ಲಿ ತಾರಾ ಹೋಟೆಲ್ಗಳ ಮಾದರಿಯ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು ಎಂದು ತಿಳಿಸಿದರು.
ಆ ಅಷ್ಟು ಅದು ಫೈಲ್ ಮತ್ತು ಕನ್ನಡ ಕಟ್ಟೋದಕ್ಕೆ ಒಂದು ಮೂವತ್ತಾರು ಕೋಟಿ ಆಗುತ್ತೆ. ಅದರಿಂದ ಈಗ ಅಲ್ಲಿ ಇದು ರಿಸರ್ವೇಷನ್, ರೂಮ್ಸ್ ರಿಸರ್ವೇಷನ್ ನಿಲ್ಲಿಸಿದ್ದೀವಿ. ಯಾಕಂದರೆ ಕನ್ನಡ ಕೂಡ ಶಿಥಿಲ ಆಗೋಗಿದೆ, ಕನ್ನಡ ಕೂಡ ಶಿಥಿಲ ಆಗಿದೆ. ಹಿಂದಿನ ಕನ್ನಡ ಕಟ್ಟಿ ಮೂವತ್ತು ನಲ್ವತ್ತು ವರ್ಷ ಆಗಿದೆ, ಅದೇನು ಅನುಕೂಲ ಇಲ್ಲ. ಅದರಿಂದ ಅದನ್ನು ತೆಗೆದು ಶಿಥಿಲವಾಗಿರ್ತಕ್ಕ ಕನ್ನಡವನ್ನು ಕೂಡ ತೆಗೆದು ಮುಂದಕ್ಕೆ ಈ ಒಂದು ಮೂವತ್ತಾರು ಕೋಟಿ ಅದೆಲ್ಲ ಎಸ್ಟಿಮೇಟ್ ಎಲ್ಲ ಮಾಡೋಕೆ ಹೇಳಿದೀವಿ. ಅಂದಾಜು ಇಷ್ಟಾಗುತ್ತೆ ಅಂತ ಹೇಳಿದ್ದಾರೆ. ಅದಾದಮೇಲೆ ಕಾಶಿಗೆ ಹೋಗುವಂಥವ್ರು ಕೂಡ ಅನುಕೂಲ ಆಗುತ್ತೆ.
ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಮನೆ ನಿರ್ಮಿಸಿಕೊಳ್ಳಲು ಭೂ ಪರಿವರ್ತನೆ ಮಾಡಿಕೊಳ್ಳುವ ಅಗತ್ಯವಿಲ್ಲ. ರೈತರು ತಮ್ಮ ಜಮೀನಿನಲ್ಲಿ ಸ್ವಂತಕ್ಕಾಗಿ ಮನೆ ನಿರ್ಮಿಸಿಕೊಳ್ಳಲು ಯಾವುದೇ ಸಮಸ್ಯೆ ಇಲ್ಲ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಜೆಡಿಎಸ್ನ ಟಿಎನ್ ಜವರಾಯಿಗೌಡ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಕೃಷಿ ಜಮೀನನ್ನು ಕೃಷಿಯೇತರ ಉದ್ದೇಶಗಳಿಗೆ ಬಳಕೆ ಮಾಡಿಕೊಳ್ಳಬೇಕಾದರೆ ಭೂ ಪರಿವರ್ತನೆ ಮಾಡಿಕೊಳ್ಳುವುದು ಅತ್ಯಗತ್ಯ. ಭೂ ಕಂದಾಯ ಕಾಯ್ದೆಯಡಿ ಇದಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ತಿಳಿಸಿದರು. ಗ್ರಾಮ ಠಾಣಾ ಮತ್ತು ಊರುಗುಪ್ಪೆ ಸರ್ವೆ ನಂಬರ್ಗಳಲ್ಲಿ ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಿರುವ ನಿವಾಸಿಗಳಿಗೆ ಗ್ರಾಮ ಪಂಚಾಯಿತಿಗಳಿಂದ ಹಕ್ಕುಪತ್ರ ನೀಡಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು.
ಬೆಟರ್ ಅಂದ್ರೆ ಕುರಿ ಸಾಕಾಣಿಕೆ. ಅದಕ್ಕೆ ಸರ್ಕಾರನೂ ಕೂಡ ಏನು ಪ್ರೋತ್ಸಾಹ ಮಾಡಬೇಕು ಅದಕ್ಕೆ ನಾವು ಬದ್ಧ ಇದ್ದೇವೆ. ಅವರು ಇನ್ನೊಂದು ಪ್ರಶ್ನೆ ಹೇಳಿದ್ದಾರೆ ಅಥವಾ ಆತಂಕ ಹೇಳಿದ್ದಾರೆ, ಬೇರೆ ಕಡೆ ಹೋದಾಗ ಕುರಿ ಸಾಕೋರ ಮೇಲೆ ಪೊಲೀಸ್ ಕೇಸ್ ಆಗ್ತಾ ಇದೆ ಅಂತ. ಇದು ಖಂಡಿತ ನಮ್ ಗಮನಕ್ಕೆ ಬಂದಿಲ್ಲ. ಅವರು ಏನ ಅಂತ ಉದಾಹರಣೆ ಇದ್ರೆ ಕೊಟ್ರೆ ನಾವು ಅದೇ ಅಧಿಕಾರಿಗಳ ಜೊತೆ ಅಲ್ಲಿ ಸ್ಥಳೀಯವಾಗಿ ಮಾತಾಡಿ ಆ ಖಂಡಿತವಾಗಿ ಆ ನಾವು ಅದನ್ನ ತಗೊಳ್ತೇವೆ, ಅದ್ ಮಾತಾಡ್ತೇವೆ. ಮುಂದುವರೆದು ಇಲಾಖೆಯಲ್ಲಿ ಈ ಕುರಿಗಾಹಿಗಳ ಮೇಲೆ ಆಗುವಂತ ಏನಾದ್ರೂ ಹಲ್ಲೆಗಳು, ಅತ್ಯಾಚಾರಗಳನ್ನ ತಪ್ಪಿಸ್ಲಿಕ್ಕೆ ಒಂದು ಕಾನೂನನ್ನು ಕೂಡ ಮಾಡಬೇಕು ಅನ್ನುವಂತ ವಿಚಾರನೂ ಕೂಡ ಸರ್ಕಾರದಲ್ಲಿ ಇದೆ ಸಭಾಪತಿಯವರೇ. ಅದನ್ನ ಆದಷ್ಟು ಶೀಘ್ರ ಕಾನೂನ್ಗೂ ನಾವು ಮುಂದೆ ಹೆಜ್ಜೆಯನ್ನ ಇಡ್ತೇವೆ.